ಬೆಂಕಿಯಲ್ಲಿ ಅರಳಿದ ಹೂವು ಸಂಚಿಕೆ ಆರು. ಕಾಲೇಜಿಗೆ ಕರೆದುಕೊಂಡು ಹೋದ ಶಾಲಿನಿ ಹಾಗೂ ಮನ್ವಿತ್ ಸಂಜೆಯಾಗುವುದಕ್ಕಿಂತ ಮೊದಲೇ ಹಿತಾಳನ್ನು ಅವಳ ಮನೆಗೆ ಕರೆದುಕೊಂಡು ಬಂದು ಬಿಟ್ಟಿದ್ದರು. ಸಂಜೆ ನಡೆಯಲಿರುವ ಅವಳ ಊರಿನ ಶಾಲೆಯ ವಾರ್ಷಿಕೋತ್ಸವದಲ್ಲಿ ಅವಳಿಗಾಗಿ ಸನ್ಮಾನವನ್ನು ಇಟ್ಟುಕೊಂಡಿದ್ದರು. ಇನ್ನು ಅಲ್ಲಿಯೇ ಸಿಗುವೆನೆಂದು ಹೇಳಿದ ಶಾಲಿನಿಯವರು ಅಲ್ಲಿಂದ ಹೊರಟು ಹೋಗಿದ್ದರು. ಮನೆಯೊಳಗಡೆ ಬಂದು ನೋಡಿದ ಹಿತಾಳಿಗೆ ಮನೆಯ ಪರಿಸ್ಥಿತಿ ಕಂಡು ತಲೆಕೆಟ್ಟು ಹೋಗಿತ್ತು. ಅಲ್ಲಲ್ಲಿ ಬಿದ್ದಿರುವ ಕಸಗಳ ರಾಶಿ, ಊಟ ಮಾಡಿ ಇಟ್ಟಿರುವ ತಟ್ಟೆ ಲೋಟಗಳು ಎಲ್ಲ ಹಾಗೆಯೇ ಬಿದ್ದಿತ್ತು. ಬೇಗ ಬೇಗನೆ ಮನೆಯೆಲ್ಲ ಗುಡಿಸಿ ಸ್ವಚ್ಛ ಮಾಡಿ ಪಾತ್ರೆಗಳನ್ನೆಲ್ಲ ತೊಳೆದು ಇಟ್ಟವಳು ತನ್ನ ಪ್ರೀತಿಯ ಹಸುಗಳ ಬಳಿ ಹೋಗಿ ಅವುಗಳಿಗೆ ಮೇವು ಹಾಕಿ ಅವುಗಳ ಜೊತೆಗೆ ತನಗಾದ ಸಂತೋಷವನ್ನು ಹಂಚಿಕೊಂಡಿದ್ದಳು. ಕೆಲಸವೆಲ್ಲ ಮುಗಿಸಿ ಬಂದು ಶಾಲಿನಿಯವರು ಸಂಜೆ ತೊಟ್ಟುಕೊಳ್ಳಲೆಂದು ತೆಗೆದುಕೊಟ್ಟಿದ್ದ ಕಪ್ಪು ಬಿಳುಪು ಬಣ್ಣದ ಚೂಡಿದಾರ್ ಒಂದನ್ನು ತೊಟ್ಟು ಲಕ್ಷಣವಾಗಿ ರೆಡಿಯಾದಳು. ಅವಳಿಗಿಂತ ಮೊದಲೇ ರೆಡಿಯಾಗಿ ನಿಂತಿದ್ದ ಅಮ್ಮ ಮಗಳು ಕೇವಲ ಐದು ನಿಮಿಷದಲ್ಲಿ ರೆಡಿಯಾಗಿ ಬಂದವಳ ಸೌಂದರ್ಯ ಕಂಡು ಹಲುಬಿದ್ದರು. ಅವಳು ಧರಿಸಿದ್ದ ಹೊಸ ಅಂಗಿಯನ್ನು ಕಂಡ ಸುಷ್ಮಿತಾಳಿಗೆ ಅದರ ಮೇಲೆ ಮನಸ್ಸಾಗಿತ್ತು. ಅದನ್ನು ಕಂಡ ಅವಳು, ನೋಡಮ್ಮ, ಹೊಸ ಬಟ್ಟೆ ಬೇರೆ ಬಂದಿದೆ ಎಂದಿದ್ದಳು. ಹ್ಞೂ, ಬಂದಿರ್ಲೇಬೇಕಲ್ವಾ, ಆಯಮ್ಮ ಬೇರೆ ಇವಳನ್ನು ದತ್ತು ತೆಗೆದುಕೊಂಡ ಹಾಗೆ ಮಾಡ್ತಾ ಇದ್ದಾಳೆ. ಈಗೇನು ನಿನಗೂ ಅದೇ ತರಹದ ಡ್ರೆಸ್ ಬೇಕಿತ್ತಾ? ಹ್ಞೂ ಬೇಕು, ಆದರೆ ಅದೇ ತರಹದ ಡ್ರೆಸ್ ಅಲ್ಲ, ಅದೇ ಡ್ರೆಸ್ ಬೇಕು ಎಂದಿದ್ದಳು ದರ್ಪದಿಂದ. ಬೇರೆ ದಿನವಾದರೆ ಅವಳ ಮೈಯಿಂದ ಕಿತ್ತಾದರೂ ನಿನಗೆ ಅದನ್ನು ತಂದುಕೊಡುತ್ತಿದ್ದೆ. ಆದರೆ ಈ ದಿನ ಮಾತ್ರ ಆಗಲ್ಲ ಮಗಳೇ, ಇನ್ನೇನು ಹೊರಡುವ ಹೊತ್ತಾಯಿತು. ಅವರು ತೆಗೆದುಕೊಟ್ಟ ಬಟ್ಟೆ ನಿನ್ನ ಮೈಯಲ್ಲಿದ್ದರೆ ಅವರು ನಮ್ಮನ್ನು ತಪ್ಪು ತಿಳಿದುಕೊಳ್ಳುತ್ತಾರಲ್ವಾ? ಆದ್ದರಿಂದ ಇವತ್ತೊಂದು ದಿನ ಆ ಬಟ್ಟೆ ಆ ದರಿದ್ರದವಳ ಮೇಲೆಯೇ ಇರಲಿ. ನಾಳೆ ಅವಳಿಂದ ಕಿತ್ತು ನಿನಗೆ ಕೊಡುತ್ತೇನೆ, ಆಯಿತಾ ಮಗಳೇ ಎಂದಿದ್ದರು. ತಾಯಿಯ ಅತಿಯಾದ ಮುದ್ದಿನಿಂದ ಸುಷ್ಮಿತಾ ಹಾಳಾಗಿ ಹೋಗಿದ್ದಳು. ಹಿತಾಳ ಹುಟ್ಟೂರಿನ ಸರಕಾರಿ ಶಾಲೆಯ ವಾರ್ಷಿಕೋತ್ಸವ ಸಂಭ್ರಮ ನಡೆಯುತ್ತಿದೆ. ಆ ಸಮಾರಂಭದಲ್ಲಿ ಊರಿನ ಗಣ್ಯರ ಕೈಯಿಂದ ಸನ್ಮಾನ ಮಾಡಿಸಿಕೊಂಡ ಹಿತಾಳಿಗೆ ತನ್ನ ಬಗ್ಗೆ ಹೆಮ್ಮೆ ಎನಿಸಿತ್ತು. ಬೆನ್ನು ತಟ್ಟಿ ಪ್ರೋತ್ಸಾಹಿಸಿದ ಗುರುಗಳ ಕಾಲಿಗೆ ಬಿದ್ದವಳನ್ನು ಒಳ್ಳೆಯದಾಗಲಿ ಎಂದು ಮನಸಾರೆ ಹರಸಿ ಹಾರೈಸಿದ್ದರು ಶಾಲೆಯ ಮುಖ್ಯ ಗುರುಗಳು. ಸನ್ಮಾನ ಕಾರ್ಯಕ್ರಮ ಮುಗಿಸಿ ಬರುವಾಗ ರಾಜೇಶ್ವರಿ ಹಿತಾಳಿಗೆ ಸನ್ಮಾನ ಮಾಡುವಾಗ ನೀಡಿದ ಉಡುಗೊರೆಯ ಚೀಲವನ್ನು ಎಳೆದು ತೆಗೆದುಕೊಂಡಿದ್ದರು. ಮನೆಗೆ ಬಂದು ಅದನ್ನು ಬೇಕಾಬಿಟ್ಟಿಯಾಗಿ ಓಪನ್ ಮಾಡಿದವರೇ ಅದರಲ್ಲಿ ಅವಳ ಮುಂದಿನ ಶಿಕ್ಷಣಕ್ಕೆ ಸಹಾಯವಾಗಲೆಂದು ನೀಡಿದ ಹಣದ ಕವರನ್ನು ತೆಗೆದು ಅದರಲ್ಲಿದ್ದ ಅಷ್ಟೂ ಹಣವನ್ನು ತಮ್ಮ ಪರ್ಸ್ ಒಳಗೆ ಇಟ್ಟುಕೊಂಡಿದ್ದರು. ಈವರೆಗೆ ಮಾತನಾಡದೆ ಸುಮ್ಮನಿದ್ದ ಶಿವಣ್ಣ, ಯಾಕೆ ಆ ಮಗುವಿಗೆ ಅಷ್ಟೊಂದು ನೋವು ಕೊಡುತ್ತಾ ಇದ್ದೀಯಾ? ನಾವಂತೂ ಆ ಮಗುವಿಗೆ ಒಂದು ರೂಪಾಯಿಯ ಸಹಾಯವನ್ನೂ ಮಾಡುವುದಿಲ್ಲ. ಅವಳ ಪರಿಶ್ರಮದಿಂದ ಅವಳಿಗೆ ಸಿಕ್ಕಿದ್ದನ್ನು ಯಾಕೆ ಕಸಿದುಕೊಳ್ಳುತ್ತೀಯಾ? ಅದಾದರೂ ಅವಳ ಓದಿಗೆ ಸಹಾಯವಾಗುವುದಿಲ್ಲವೇ ಎಂದಾಗಲಂತೂ ಕೊತ ಕೊತನೆ ಕುದಿದು ಹೋಗಿದ್ದರು ರಾಜೇಶ್ವರಿ. ಏನು ನಾಲಗೆ ಬಾರಿ ಉದ್ದ ಆಗ್ತಾ ಇರೋ ಹಾಗೆ ಇದೆ? ಅವಳಿಗೇನು ಕಮ್ಮಿಯಾಗಿದೆ? ಅವಳಿಗೆ ಬೇಕಾಗಿದ್ದನ್ನೆಲ್ಲ ಅವಳನ್ನು ದತ್ತು ತೆಗೆದುಕೊಂಡವಳು ತೆಗೆದುಕೊಡುತ್ತಾಳೆ. ಆದರೆ ನನ್ನ ಮಗಳಿಗೇನಿದೆ? ಅವಳಿಗೆ ಯಾವುದನ್ನು ಯಾರೂ ತೆಗೆದುಕೊಡುವವರಿಲ್ಲ. ಅದಕ್ಕೆಂದೇ ಈ ಹಣವನ್ನು ಎತ್ತಿಕೊಂಡೆ ಎಂದು ಬಿಗುಮಾನದಿಂದಲೇ ಹೇಳಿದ್ದಳು. ಒಳಗಿಂದ ಬಂದ ಸುಷ್ಮಿತಾ ಆ ಕವರಲ್ಲಿದ್ದ ಹಣ್ಣುಗಳನ್ನೆಲ್ಲ ಎತ್ತಿಕೊಂಡು ಒಳ ಹೋಗಿದ್ದಳು. ದೂರದಲ್ಲಿ ಕುಳಿತಿದ್ದ ಹಿತ ಮೌನವಾಗಿ ಇದನ್ನೆಲ್ಲ ನೋಡುತ್ತಾ ಕುಳಿತಿದ್ದಾಳೆ. ಅವಳಿಗೆ ಇದೇನು ಹೊಸದಲ್ಲ. ಆದರೆ ಬೇಜಾರು ಒಂದೇ, ಕನಿಷ್ಠ ಪಕ್ಷ ಮಾನವೀಯತೆಯೂ ಇಲ್ಲದವರಂತೆ ವರ್ತಿಸುತ್ತಿದ್ದಾರಲ್ಲ ಇವರು ಎಂದು ಮಾತ್ರ. ಇವರೆಲ್ಲರ ನಡುವೆ ಏಗಿಕೊಂಡು ಹೇಗೋ ಒಂದು ವಾರವನ್ನು ಕಳೆದಿದ್ದಳು ಹಿತ. ಒಂದು ವಾರ ಕಳೆದಾಗ ಹಿತಾಳಿಗೆ ಕಾಲೇಜು ಶುರುವಾದ ಬಗ್ಗೆ ಶಾಲಿನಿ ಅವರಿಂದ ಮಾಹಿತಿ ಸಿಕ್ಕಿತ್ತು. ಮನೆಯಲ್ಲಿ ಇದರ ಬಗ್ಗೆ ಯಾವೊಂದು ಮಾತು ಹೇಳಲಿಲ್ಲ ಅವಳು. ಮಾರನೆಯ ದಿನ ಶಾಲಿನಿಯವರ ಸೂಚನೆಯ ಮೇರೆಗೆ ರಾಮೇಗೌಡರು ಹಿತಾಳ ಮನೆಯ ಬಳಿ ಬಂದು ಅವಳ ಕಾಲೇಜು ಶುರುವಾದ ವಿಷಯವನ್ನು ಅವರೆಲ್ಲರಿಗೂ ತಿಳಿಸಿ ಅವಳನ್ನು ಕರೆದುಕೊಂಡು ಹೋಗಿ ಬಸ್ಸು ಹತ್ತಿಸಿ ಬಂದಿದ್ದರು. ಬಸ್ಸು ಹತ್ತಿದವಳು ಕಿಟಕಿಯ ಸೀಟ್ ಸೀಟೊಂದನ್ನು ಆರಿಸಿ ಕುಳಿತಿದ್ದಳು ಹಿತ. ಈವರೆಗೆ ಅಡಗಿಸಿ ಇಟ್ಟಿದ್ದ ಮೊಬೈಲನ್ನು ಮೆಲ್ಲನೆ ಬ್ಯಾಗಿಂದ ತೆಗೆದು ಶಾಲಿನಿಯವರಿಗೆ ಕಾಲ್ ಮಾಡಿದ್ದಳು. ಅತ್ತ ಕಾಲ್ ರಿಸೀವ್ ಮಾಡಿದವರು, ಹಿತ, ನೀನು ಭಯಪಡಬೇಡ, ನಾನು ಹೇಳಿದ ಸ್ಟಾಪ್ ಬಂದಾಗ ಇಳಿ. ಕಂಡಕ್ಟರ್ ಅವರಲ್ಲಿ ಅಣ್ಣ ಎಲ್ಲ ಹೇಳಿರ್ತಾರೆ. ನೀನು ಇಳಿಯುವ ಬಸ್ ಸ್ಟ್ಯಾಂಡಿಗೆ ಮನ್ವಿತ್ ಮತ್ತು ಮಾನ್ವಿ ಬರುತ್ತಾರೆ. ಯಾವುದಕ್ಕೂ ಮೊಬೈಲ್ ಕೈಯಲ್ಲಿಯೇ ಹಿಡಿದುಕೋ, ಇಳಿ ಹಿತ ಎಂದವರ ಮಾತಿಗೆ ಸರಿ ಎಂದು ಹಿತ ಕಾಲ್ ಕಟ್ ಮಾಡಿದ್ದಳು.
ಮೊದಲ ಬಾರಿಗೆ ಮನೆಯಲ್ಲಿ ಹಿತಾಳ ಅನುಪಸ್ಥಿತಿ ರಾಜೇಶ್ವರಿಗೆ ಕಾಡುತ್ತಿದೆ. ಒಳಗೆ ಹೊರಗೆ ಹೋದವಳಿಗೆ ಕೆಲಸ ರಾಶಿ ರಾಶಿ ಬಿದ್ದಿರುವುದು ಕಾಣಿಸುತ್ತಿದೆ. ಮೊದಲೆಲ್ಲ ಹಿತಾಳಿಗೆ ಆರ್ಡರ್ ಮೇಲೆ ಆರ್ಡರ್ ಕೊಡುತ್ತಿದ್ದವಳು ಇಂದು ಅವಳೇ ಮಾಡಬೇಕಿದೆ. ಒಂದು ಬಾರಿ ಮನೆ ಗುಡಿಸಿ ಒರೆಸಿದವಳಿಗೆ ಸೊಂಟ ಬಿದ್ದು ಹೋದ ಹಾಗಾಗಿತ್ತು. ಯಾವಾಗಲೂ ಕೆಲ ಕೆಲಸದವಳಿಗೆ ಇಟ್ಟಂತೆ ರಾಶಿ ರಾಶಿ ಪಾತ್ರೆ ಇಟ್ಟು ಅಭ್ಯಾಸವಾಗಿದ್ದ ಅಮ್ಮ ಮಗಳಿಗೆ ಇಂದು ಪಾತ್ರೆಗಳ ರಾಶಿ ಕಂಡು ತಲೆ ತಿರುಗಿದಂತೆ ಆಗುತ್ತಿದೆ. ಒಳಬಂದ ಸುಷ್ಮಿತಾ ಅದನ್ನು ಕಂಡು ಮೆಲ್ಲನೆ ಅಲ್ಲಿಂದ ಜಾಗ ಖಾಲಿ ಮಾಡಿದ್ದಳು. ಮೊದಲೇ ಸ್ವಲ್ಪ ಕೆಲಸ ಮಾಡಿ ಸುಸ್ತಾಗಿದ್ದವಳು ಪಾತ್ರೆ ತೊಳೆಯಲೆಂದು ಮಗಳನ್ನು ಜೋರಾಗಿ ಕೂಗಿದಳು ರಾಜೇಶ್ವರಿ. ಆದರೆ ಹುಟ್ಟುಗುಣ ಸುಟ್ಟರೂ ಹೋಗಲ್ಲ ಎನ್ನುವಂತೆ ತಾಯಿಯೇ ಕಲಿಸಿದ ಬುದ್ಧಿಯಲ್ವೇ, ಒಂದು ದಿನದಲ್ಲಿ ಬದಲಾಗಬೇಕೆಂದರೆ ಹೇಗೆ ಸಾಧ್ಯ? ಇವಳೆಷ್ಟೇ ಅರಚಿಕೊಂಡರೂ ಸುಷ್ಮಿತಾಳ ಕಿವಿಗದು ನಾಟಲೇ ಇಲ್ಲ. ಅವಳ ಪಾಡಿಗೆ ಅವಳು ಕೋಣೆಯ ಒಳಗಿದ್ದಳು. ಎಲ್ಲರಿಗೂ ಹಿಡಿಶಾಪ ಹಾಕುತ್ತಲೇ ಕೆಲಸ ಮುಗಿಸಿದ್ದಳು ರಾಜೇಶ್ವರಿ. ಇನ್ನು ತೋಟದ ಕಡೆಗೆ ಹೋದ ಶಿವಣ್ಣ ಇನ್ನೂ ಬಾರದೇ ಇರುವುದರಿಂದ ಕೊಟ್ಟಿಗೆಯ ಕೆಲಸಕ್ಕೂ ಅವಳೇ ಹೋಗಬೇಕಾಯಿತು. ತಮ್ಮ ರಾಜೇಶನನ್ನು ಅದೆಷ್ಟು ಬಾರಿ ಕೊಟ್ಟಿಗೆಯ ಕಡೆಗೆ ಹೋಗೆಂದು ಹೇಳಿದರೂ ಅವನು ಕೂತ ಜಾಗ ಬಿಟ್ಟು ಕದಲಲಿಲ್ಲ. ಮೊದಲ ಬಾರಿಗೆ ಕೆಲಸದ ಹೊಣೆಯೆಲ್ಲ ರಾಜೇಶ್ವರಿಯ ತಲೆಯ ಮೇಲೆ ಬಿದ್ದಿತ್ತು. ಕತೆ ಮುಂದುವರಿಯುತ್ತದೆ.